ಮುಂಚೆದೊಂದು ಘಟನೆ ಹೇಳ್ತೀನಿ. ನಾನು ಊರಿಂದ ಹೊರಟಾಗ ನಮ್ಮ ಡಾಕ್ಟ್ರು ಒಂದು 4 ಜನ ಕರ್ಕೊಂಬ ತಿಪ್ಪೇಶಣ್ಣ ಅಂತಂತ ಹೇಳಿದರು. ಒಂದು 4 ಜನನ ಕರ್ಕೊಂಡು ಬಂದೆ. ಚಿನ್ನಾಪುರದವ್ರಿಗೆ ಹೇಳಿದ್ದೆ, ಅವರು ಯಾಕೋ ಬರಲಿಲ್ಲ. ಬರಬೇಕಾದ್ರೆ ಅವ್ರನ್ನ ಅಲ್ಲಿಂದನೇ ಮನೆಗೆ ಹೋಗಿ ಹೊರಡಿಸ್ಕೊಂಬಂದೆ. ಅಂತರ್ಗಡ್ಡಿ ಬಂದೆ, ನಂದು ಸ್ವಲ್ಪ ಬ್ಲೋ ಕಡಿಮೆ ಇತ್ತು, ಬ್ಲೋ ಇಡಿಸ್ತೀನಿ ಅಂತ ನಿಂತ್ಕೊಂಡೆ. ನಾವು ಎಲೆ ಹಾಕ್ಕೊಂಬರ್ತೀವಣ್ಣ ಅಂತ ಹೋದೆ. ಹೋದರೆ ತಿಂಡಿಗೆ ದುಡ್ಡನ್ನ ತಿಂಡಿ ತಿಂದು ಬರ್ರೆ, ಮತ್ತೆ ಅಲ್ಲಿ ಲೇಟ್ ಆಗುತ್ತೆ ಅಂತ ಕರ್ಕೊಂಡು ಬಂದಿದ್ನೆಲ್ಲ, ತಿಂಡಿ ಕೊಟ್ಟು ಕಳಿಸ್ದೆ. ಅವ್ರು ನನ್ನ ದುಡ್ಡನ್ನೇ ತಿಂಡಿ ತಿಂದರು, ಅವ್ರ ದುಡ್ಡನ್ನೇ ಹಾಕ್ಕೊಂಡ್ರು. ಅತ್ತಿಂದ ಬಂದರು. ಬಂದು ನನ್ನ ಹತ್ರ ನಿಂತ್ಕೊಂಡು, ನೀನು ಎಲ್ಲಿಗೆ ಸಾಣಿಹಳ್ಳಿಗೆ ಬ್ಯಾಸಾಯದ ಹೇಳಕ್ಕೆ ಕರ್ಕೊಂಡು ಹೋಗ್ತೀವಿ, ಹೋಗೋ ಮಾರಾಯ ಅಂತ ಹೋಗ್ಬಿಟ್ರು.
ನೋಡಿ ಕರ್ಕೊಂಬಂದು ನೋಡಿ.
ಇರಲಿ, ಅವ್ರು ಹೋಗಲಿ, ನನಗದು ಚಿಂತೆ ಇಲ್ಲ. ನಾವೀಗ ಏನು ಸೇರ್ಕೊಂಡಿದೀವೋ, ನಾವಿಷ್ಟೇ ಜನ, ಈಗ ಏನು ಹೇಳಿದೀವೋ ಇದನ್ನು ಮಾಡ್ಕೊಂತ ಹೋದ್ರೆ ಅವನು ಬಂದು ನೋಡಿ ಅವನು ಮತ್ತೆ ಪುನಃ ಬರ್ಬೇಕು. ಅವನು ನನ್ನ ಹಿಂದೆ ಇಲ್ಲಿ ಬರಬೇಕು, ಬಂದೇ ಬರ್ತಾರೆ, ಆ ಕಾನ್ಫಿಡೆನ್ಸ್ ಇದೆ.
ಒಳ್ಳೆ ಮಾತು ಹೇಳ್ತಾರೆ. ಆಸಕ್ತಿ ಹುಟ್ಟಬೇಕು, ಆಸಕ್ತಿ ಬೇಕು.
ಅವ್ರು ಹೋಗಿದ್ದಕ್ಕೆ ನನಗೆ ಚಿಂತೆ ಇಲ್ಲ, ನನಗೆ ಬಂದೇ ಬರ್ತಾರೆ ಅವರು. ನಾವೀಗ ಏನು ಸೇರಿದೀವೋ ಇಲ್ಲಿ, ಇವರೇ ನಾವಿಷ್ಟು ಜನ ಬರೋ ಅಂತ ಅವ್ರನ್ನ ಕರ್ಕೊಂಬರೋಣ, ಮಾಡಿಸೋಣ, ನಾವು ಮಾಡೋಣ. ನಾನು
ಏನೇನು ಬೆಳೀತಾರೆ ಅಂತೇಳಿ, ಆ ಬೆಳೆದದ್ದನ್ನು ಹೇಗೆ ಮಾರ್ಕೆಟ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಹಾಗಾಗಿ ನಾವೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂತಂದರೆ, ಒಂದು 5 ನಗರಗಳಲ್ಲಿ ವಾರದ ಸಂತೆ ಅಂತೇಳಿ ಮಾಡೋದು. ನಾವೇನು ಬೆಳೆದಿರ್ತೀವಿ ಎಲ್ಲದನ್ನು ತಗೊಂಡೋಗಿ ಅಲ್ಲಿ ಇಟ್ಕೊಂಡು ಎಲ್ಲ ಪ್ರಾಪಗಂಡ ಮಾಡಿರೋದು ಮೊದಲೇ, ಸಾವಯವದಲ್ಲಿ ಆರೋಗ್ಯವಾದಂಥ ಆಹಾರ ಕೊಡ್ತಾಯಿದ್ದೀವಿ ಅಂತೇಳಿ. ಅದನ್ನು ಮಾಡಿದರೆ ಒಂದು 3-4 ಸಂತೆ ಹೊತ್ತಿಗೆ ಪ್ರಚಾರ ಆಗುತ್ತೆ. ಆ ಪ್ರಚಾರ ಆಗಿದ್ದನ್ನು ನಾವು ತಗೊಂಡೋಗಿ ಅಲ್ಲಿ ಇಟ್ಕೊಂತೀವಿ, ಮಾರಾಟ ಮಾಡ್ಕೊಂಡು ಅಥವಾ ಮತ್ತೆ ವಾಪಸ್ ಬಂದ್ಬಿಡ್ತೀವಿ. ಆಮೇಲೆ ಸಿರಿಧಾನ್ಯಗಳನ್ನ ಕೊಳ್ಳೋದಕ್ಕೆ, ಯಾಕೆಂತಂದರೆ ಈ ನಾಡು ಸಿರಿಧಾನ್ಯ ಬೆಳೆಯೋದಕ್ಕೆ ಸೂಕ್ತವಾದಂಥ ಕ್ಷೇತ್ರ. ಹಾಗಾಗಿ ನೀವು ಸಿರಿಧಾನ್ಯ ಬೆಳೆದು ಅದನ್ನು ಮಿಲ್ ಮಾಡಿ ಸಿಪ್ಪೆ ತೆಗೆದು ಅದನ್ನು ಊಟಕ್ಕೆ ರೆಡಿ ಮಾಡಿಕೊಡೋ, ಅಕ್ಕಿನ ರೆಡಿ ಮಾಡಿಕೊಡೋದಾದರೆ ಅದಕ್ಕೊಂದಿಷ್ಟು ಮಾರ್ಕೆಟ್ನ ಕಲ್ಪಿಸ್ಬೋದು. ಅದಕ್ಕೆ ಕೊಳ್ಳೋ ಅಂಥವ್ರು ಇದ್ದಾರೆ. ಅದನ್ನು ನಮ್ಮ ಜೊತೆಯಲ್ಲೇ ಅಡಾಪ್ಟ್ ಮಾಡ್ಕೊಂಡು ಒಟ್ಟಿಗೆ ಅದನ್ನು ಮಾರಾಟ ಮಾಡೋ ವ್ಯವಸ್ಥೆನೂ ಕಲ್ಪಿಸ್ಕೊಡೋದು ನಮ್ಮ ಮುಂದಿನ ದಿನದ ನಿರೀಕ್ಷೆ ಇದೆ. ಹಾಗಾಗಿ ಇನ್ನು ನಿಮ್ಮ ಅಭಿಪ್ರಾಯಗಳು, ನಿಮ್ಮ ಸಲಹೆಗಳಿದ್ದರೆ ಹೇಳಿ.
ಸ್ಲರಿ ಮಾಡಿ.
ಅವನು ಸಿದ್ದು ಅಕ್ಷಯ ಡೈರಿನಲ್ಲಿ ಎಂಪ್ಲಾಯ್ ಆಗಿದ್ದವನು, ಅಲ್ಲಿ ಕೆಲಸ ಬಿಟ್ಬಿಟ್ಟು ಬಂದು ಅಲ್ಲಿ ಪಕ್ಕದ ಊರಿನವನು.
ಬಂದು ಅವರೇ ಆ ಸಂಸ್ಥೆಯ ಉದ್ಯೋಗಿಯಾಗಿ ಒಂದು 7-8 ವರ್ಷ ಅವರೊಟ್ಟಿಗೆ ಕೆಲಸ ಮಾಡಿ ಅವನೇ ವಾಪಸ್ ಬಂದು ಅವನೇ ಅವರ ಅಲ್ಲಿದೆಲ್ಲ ರಿಸರ್ಚ್ ಏನು ಮಾಡಿದ್ದಾರೆ ಅವಷ್ಟು ಮಾಹಿತಿ ತಗೊಂಡು ಅನುಷ್ಠಾನ ಮಾಡಿ ಇವತ್ತು ಸಕ್ಸಸ್ಫುಲ್ ಫಾರ್ಮರ್ ಆಗಿದ್ದಾರೆ. ಆ ರೈತರನ್ನ ಇಲ್ಲಿಗೆ ಕರೆಸಿದ್ವಿ, ಅವರಿಗೆ ಮೊನ್ನೆ ನಾಟಕೋತ್ಸವದಲ್ಲಿ ಸನ್ಮಾನ ಮಾಡಿದ್ವಿ. ಅವರು ಸಗಣಿ ಗಂಜಳ ಎಷ್ಟು ಚೆನ್ನಾಗಿ ಆಪರೇಟ್ ಮಾಡ್ತಾರೆ ಅಂದರೆ 1 ಗ್ರಾಮ್ ಸಗಣಿ 1 ml ಗಂಜಳ ಯಾವ ಜಾಗಕ್ಕೆ ಹೋಗಬೇಕು ಕರೆಕ್ಟಾಗಿ ಆ ಜಾಗಕ್ಕೆ ಹೋಗಾಗ ಮಾಡಿದ್ದಾರೆ. ಅಂದರೆ ಭೂಮಿ ಫಲವತ್ತತೆಯನ್ನು ಹೆಚ್ಚಿಸಿದ್ದಾರೆ. ನೆಕ್ಸ್ಟ್ ಅವರು ಹೈನುಗಾರಿಕೆಯಲ್ಲಿ ಸಕ್ಸಸ್ ಆದಮೇಲೆ ತೋಟಗಾರಿಕೆ ಇಂಪ್ರೂವ್ ಮಾಡಿದ್ದಾರೆ. ಅವರಲ್ಲಿರೋ ಇದೇ ಸೇಮ್ ನಮ್ಮಲ್ಲಿ ಹೆಂಗಿದೆ ಅದೇ ಥರ ವಾತಾವರಣ ಇರೋದು. ಅವರು ಅಡಿಕೆ, ತೆಂಗು, ಬಾಳೆ ಎಲ್ಲವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಈಗ ತರಕಾರಿಗೆ ಬಂದಿದ್ದಾರೆ. ಅವ್ರದ್ದು ಒಂದು ಘೋಷಣೆ ಇದೆ, 1 ಎಕರೆ ಒಬ್ಬ ರೈತನಿಗೆ ಅಥವಾ ಒಂದು ರೈತ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಮೌಲ್ಯದ ತರಕಾರಿ ಉತ್ಪಾದನೆ ಆಗಬೇಕು.
ನಾನು ರಿಪೀಟ್ ಮಾಡ್ತೀನಿ, 1 ಎಕರೆ ಒಂದು ರೈತ ಕುಟುಂಬ ಒಂದು ತಿಂಗಳಿಗೆ 1 ಲಕ್ಷ ರು ಮೌಲ್ಯದ ತರಕಾರಿ. ತರಕಾರಿ ಅಂದ್ರೇನು? 10 kg carrot, 10 kg ಈರುಳ್ಳಿ, ಇಷ್ಟೇ ಸೊಪ್ಪು ಪ್ರತಿದಿನ. ಪ್ರತಿದಿನ ಕೀಳಬೇಕು, ಪ್ರತಿದಿನ ನೀರು ಬಿಡಬೇಕು, ಪ್ರತಿದಿನ ಗೊಬ್ಬರ ಹಾಕಬೇಕು, ಪ್ರತಿದಿನ ನಾವು ಬೀಜ ಹಾಕಬೇಕು. ಈ ಥರ ಸಿಸ್ಟಮ್ಯಾಟಿಕ್ ಪ್ಲಾನ್. ಅಂದರೆ ಒಂದೇ ಸರಿಗೆ ಈಗ ನೀವು ಹೇಳಿದ್ರೆ ನಾವು ಈರುಳ್ಳಿ ಬೆಳಿತೀವಿ, 300-400 ಚೀಲ ಬರ್ತದೆ, ಅಲ್ಲಿ ತಗೊಂಡೋದಾಗ ಅವನು 10 ರೂಪಾಯಿ ಅಂದ್ರೂ ಕೊಡಬೇಕು, 20 ರೂಪಾಯಿ ಅಂದ್ರೂ ಕೊಡಬೇಕು. ಈ ಮಾರುವ ಧಾವಂತವೇ ಇಲ್ಲ ರೈತರಿಗೆ. ಅವನೊಬ್ಬ ಇಂಡಿವಿಜುವಲ್ ಆಗಿ ಎಷ್ಟು ಮಾರುವುದು ಅಷ್ಟೇ ಬರುತ್ತೆ, ಎಲ್ಲ ವೆರೈಟಿ ಬರುತ್ತೆ. ಕೆಲವನ್ನ ನಾವು ಸಂಗ್ರಹಿಸಿ ಇಟ್ಟು ಇಡೋ ಅಂಥವು ಇರ್ತವೆ. ಸೊಪ್ಪು ಈ ಗುರುಗಳನ್ನು ಕರ್ಕೊಂಡು ಹೋಗಿದ್ವಿ, ಅದು ನೋಡಿ ಬಹಳ ಸಂತೋಷ ಪಟ್ಟರು. ಗುರುಗಳು ಹೇಳಿದ್ರು, ಇಲ್ಲ ಅಲ್ಲಿ ಏನು ಮಾಡಿದರೆ ಇದಷ್ಟು ನಮ್ಮ ಮಠದಲ್ಲಿ ಮಾಡಬೇಕು. ಸೊ ಏರುಮಡಿ ಮಾದರಿಯಲ್ಲಿ ಅಂದರೆ ರೈಸ್ ಬೆಡ್ಸ್ ಮೆಥಡ್ ಅಲ್ಲಿ ತರಕಾರಿ ಮಾಡಬೇಕು. ಮಾಡಿ ನಮ್ಮ ಮಠದಲ್ಲಿರುವಂಥ ಮಕ್ಕಳಿಗೆ ಓ ಇದು ಕೂಡ ಒಂದು ಅತ್ಯುತ್ತಮವಾದ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲು ಅನ್ನುವ ಭಾವನೆ ಬರಬೇಕು ಅಂದರೆ ಫಸ್ಟ್ ನಮ್ಮ ಮಠದಲ್ಲೂ ನಾವು ಮಾಡೋಣ ಅಂದರು. ಸೊ ಅಲ್ಲಿ ಏನೇನು ನಾವು ನೋಡಿದ್ವಿ, ಒಬ್ಬ ನಾವು ಬರೀ ಸಂಸ್ಥೆದ್ ನೋಡಲಿಲ್ಲ, ಆ ಸಂಸ್ಥೆಯಿಂದ ಕಲ್ತ ರೈತನಿಗೂ ಹೋಗಿದ್ವಿ. ಯಾಕಂದ್ರೆ ಸಂಸ್ಥೆಗೆ ಯಾರ್ಯಾರೋ ದುಡ್ಡು ಕೊಡೋರು ಇರ್ತಾರೆ, ಅವ್ರು ನಡೆಸ್ಬಿಡ್ತಾರೆ. ಬಟ್ ರೈತನಿಗೆ ಅವನೇ ಇನ್ಕಮ್ ಜನರೇಟ್ ಮಾಡಬೇಕು. ಸೊ ರೈತಂದು ನೋಡಿದ್ವಿ, ಅಲ್ಲೂ ನೋಡಿದ್ವಿ, ಇಬ್ಬರಿಗೂ ಕೂಡ ಕಂಪೇರ್ ಮಾಡಿದಾಗ ರೈತನ ರಿಸಲ್ಟ್ ತುಂಬ ಚೆನ್ನಾಗಿತ್ತು, ಸಂಸ್ಥೆಗಿಂತ ರೈತ ಚೆನ್ನಾಗಿ ಮಾಡ್ತಾ ಇದ್ದ. ಸೊ ಆ ಎರಡೂ ಮಾದರಿಗಳನ್ನು ಮಠದಲ್ಲಿ ಕಾಪಿ ಮಾಡಬೇಕು, ಇಲ್ಲಿ ಮಾಡಿ ಹೈನುಗಾರಿಕೆಯನ್ನು ಮಾಡಬೇಕು ಮತ್ತು ತರಕಾರಿನ ಬೆಳಿಬೇಕು ಮತ್ತು ಇಲ್ಲಿ ಮಠದಕ್ಕೆ ಮಕ್ಕಳಿಗೆ ಮತ್ತು ಬಂದಂಥ ಭಕ್ತಾದಿಗಳಿಗೆ ಅದನ್ನು ಉಪಯೋಗಿಸ್ಬೇಕು. ಜೊತೆಗೆ ಇನ್ನುಳಿದಂತಹ ಕೃಷಿ ನಮ್ಮದೇನೋ ಭೂಮಿ ಇದೆ ಅದನ್ನು ಸದೃಢಗೊಳಿಸಬೇಕು. ಮತ್ತು ಇಲ್ಲಿ ತೋರಿಸ್ಲಿಕ್ಕೆ ಸುತ್ತಮುತ್ತ 10 ಹಳ್ಳಿಲಿ ಆಯ್ಕೆ ಮಾಡಿದ್ವಿ, ಅವರಿಗೊಂದು ತೋರಿಸ್ಲಿಕ್ಕೆ ಮತ್ತು ಅದ್ರ ಬಗ್ಗೆ ಆಗಿಂದಾಗೆ ಚರ್ಚೆ ಆಗಲಿಕ್ಕೆ ಮತ್ತು ಅದನ್ನು ಇನ್ನೂ ಏನಾದರೂ ಅಭಿವೃದ್ಧಿ ಪಡಿಸೋದು ಅಂತ ಹೇಳಿ ಯೋಚನೆ ಮಾಡುವ ದೃಷ್ಟಿ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಸಭೆಯನ್ನು ಸೇರಿದ್ವಿ. ಇಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ.
ಇರ್ತಾರೆ.
ನಾವು ಬೇರೆ ಬೇರೆ ಹಿಂದೆ ಸಾವಯವ ಕೃಷಿ ಪರಿವಾರ ಅಂತ ಒಂದು ಸಂಘಟನೆ ಇತ್ತು. ಅದರಲ್ಲಿ 18-19 ಜಿಲ್ಲೆಗಳಲ್ಲಿ ಕೃಷಿಯನ್ನು ಮಾಡುವಂಥ ಅವರ ಒಂದು ಟೀಮ್ ಜೊತೆಗೆ ನಾವಿದ್ವಿ. ಅಲ್ಲಿ ನಾವು ಕಂಡುಕೊಂಡಂತಹ ಕೆಲವು ಸಾಧಕ ರೈತರನ್ನ ಮಠಕ್ಕೆ ಪರಿಚಯಿಸಬೇಕು ಮತ್ತು ಅವರ ಅನುಭವಗಳನ್ನು ಇಲ್ಲಿ ಪಡ್ಕೊಳ್ಳೋ ಮುಖಾಂತರ ಏನಾದರೂ ಒಂದು ಬದಲಾವಣೆ ತರ್ಬೋದ ಅಂತ ಆಲೋಚನೆ ಮಾಡಿದ್ವಿ. ಅದರಲ್ಲಿ ಒಂದು ಇಕ್ರಾ ಅಂತ ಹೇಳಿ ಕೊಟ್ಟೂರು ಭಾಗದಲ್ಲಿ ಮತ್ತು ವಿಜಯನಗರ ತಾಲೂಕಿನಲ್ಲಿ ಭಾಳ ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾರೆ ಒಬ್ಬರು ಮೇಡಮ್ ಅವರು. ಅವರಿಗೆ ಕೆಲವು ಸ್ಪಾನ್ಸರ್ಸ್ ಇದ್ದಾರೆ. ಅವರು ಸುಮಾರು 9,000 ರೈತರನ್ನ ಸಂಪೂರ್ಣ ಸಾವಯವಕ್ಕೆ ತಂದಿದ್ದಾರೆ.
ಆ ಸಾವಯವ ಕೃಷಿಯಲ್ಲಿರುವಂತಹ ಎಲ್ಲ ಅಂಶಗಳನ್ನು ಕೂಡ ಅವರು ಸ್ಪಷ್ಟವಾಗಿ ಅನುಷ್ಠಾನಗೊಳಿಸಿದ್ದಾರೆ. ಹಾಗಾಗಿನೇ ಆ ರೈತರಿಗೆ ಏನಾಗಿದೆ ಅಂತಂದರೆ, ಈ ಉದಾಹರಣೆಗೆ ಮಲ್ಟಿಪಲ್ ಕ್ರಾಪ್ಸ್ ಅಂದರೆ ವೈವಿಧ್ಯಮಯವಾಗಿರ್ತಕ್ಕಂಥ ಬೆಳೆಗಳನ್ನು ಮಾಡೋದು. ನಾವು ಅಧ್ಯಯನಕ್ಕೆ ಹೋದಾಗ ಒಂದು ಎಕರೆನಲ್ಲಿ ಮ್ಯಾಕ್ಸಿಮಮ್ 26 ಬೆಳೆಗಳನ್ನು ನಾವು ನೋಡ್ಲಿಕ್ಕಾಯ್ತು. ಅದರಲ್ಲಿ ಎಣ್ಣೆ ಕಾಳುಗಳಿತ್ತು, ತರಕಾರಿಗಳಿತ್ತು, ಧಾನ್ಯಗಳಿತ್ತು. ಆಮೇಲೆ ಕೆಲವನ್ನ ಆಲ್ರೆಡಿ ತೆಗೆದಿದ್ರು, ಮತ್ತೆ ಕೆಲವನ್ನ ಬಿತ್ತನೆ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ರು. ಅಂದರೆ ಅವರಿಗೆ ಕಳೆ ಅನ್ನೋದು ಒಂದು ಸವಾಲೇ ಆಗಿರಲಿಲ್ಲ. ನಾ ಹೇಳ್ತಾ ಇರೋದು 9,000 ರೈತರನ್ನ ಬದಲಾಯಿಸಿ ಒಂದು ಅದ್ಭುತವಾದ ಕೃಷಿ ಮಾಡೆಲನ್ನು ಅನುಷ್ಠಾನಗೊಳಿಸಿರ್ತಕ್ಕಂತಹ ಒಂದು ಸಂಸ್ಥೆಯ ಒಂದು ಅಧ್ಯಯನಕ್ಕೆ ಅಂತ ಹೋಗಿದ್ವಿ. ಆ ಮಾಡೆಲನ್ನು ಈ ಭಾಗದಲ್ಲಿ ಮಾಡಿಸ್ಬೇಕು ಅನ್ನೋದು ಆ ಮೇಡಮ್ನ ಆಸೆ ಇದೆ. ಅವರು ಕಳೆದ ಸಾರಿ ನಮಗೆ ಒಂದು 4-5 ದಿನ ಕಂಟಿನ್ಯೂಸ್ ಫೋನ್ ಮಾಡಿದ್ರು.
ನಾಟಕೋತ್ಸವದಲ್ಲಿ ಅವ್ರದ್ದು ಉಪನ್ಯಾಸ ಇದೆ.
ನಾಟಕೋತ್ಸವದಲ್ಲಿ ಪೂಜ್ಯರು ಅವರನ್ನ ಕರೆಸಿ 1 ಗಂಟೆ ಕಾಲ ಅವರ ಸಂಸ್ಥೆ ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆನಲ್ಲಿ ಏನೆಲ್ಲ ಸಾಧನೆ ಮಾಡಿದರು ಅನ್ನೋದನ್ನ ಅವರು ಉಪನ್ಯಾಸವನ್ನು ಕೊಟ್ಟಿದ್ರು. ಆ ಮೇಡಮ್ ನಮಗೆ ಅಜ್ಜಂಪುರ ಭಾಗದಲ್ಲಿ ವಿಪರೀತವಾಗಿ ಕಳೆನಾಶಕಗಳನ್ನು, ರಾಸಾಯನಿಕಗಳು ಬಳಸ್ತಾರೆ.
ಈರುಳ್ಳಿ,
ಈರುಳ್ಳಿ ಬೆಳೆ, ಕಡಲೆ ಅಥವಾ ನಮ್ಮ ಅಜ್ಜಂಪುರ ಭಾಗದಲ್ಲಿ ಅವರನ್ನ ನೀವು ಒಂದು 10 ಜನನ ಕರ್ಕೊಂಡು ಬನ್ನಿ, 20 ಜನನ ಕರ್ಕೊಂಡು ಬನ್ನಿ, ನಮ್ಮಲ್ಲಿರೋ ರೈತರನ್ನ ನೋಡಿ ಅವರು ಬದಲಾಗ್ತಾರೆ ಅಂತ ಹೇಳಿದ್ರು. ವೆರಿ ಅನ್ಫಾರ್ಚುನೇಟ್, ನಾವು ತುಂಬ ಬ್ಯುಸಿ ಇದ್ವಿ, ನಾವು ಯಾರನ್ನೂ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಅಂದರೆ ಈ ತರಹದ ಪರಿಸರದ ಬಗ್ಗೆ ಮತ್ತು ರೈತರ ಬಗ್ಗೆ ಕಾಳಜಿ ಇರುವಂಥ ಪ್ರಾಮಾಣಿಕ ಸಂಸ್ಥೆಗಳು ಇದೆ ನಮ್ಮಲ್ಲಿ. ತುಂಬ ಪ್ರಾಮಾಣಿಕರವರು. ಆಮೇಲೆ ಒಬ್ಬನೇ ಒಬ್ಬ ರೈತ, ನಾವು ರೈತ ಮಹಿಳೆಯರನ್ನು ಪ್ರಶ್ನಿಸ್ತಿದ್ವಿ, ಏನು ತಾಯಿ ನೀವು ಖುಷಿಯಾಗಿದ್ದೀರಾ ಅಂತ ಕೇಳಿ, ನಾವು ಭಾರಿ ಚೆನ್ನಾಗಿದ್ದೀವ್ರಿ ಅನ್ನೋರು. ಯಾಕೆಂದರೆ ಸರ್ ಸೊಪ್ಪು ನನಗೆ ಬರ್ತಾವ್ರಿ, ಒಂದೊಂದು ಕಟ್ರಿ, ಒಂದು ಕಟ್ಟು 10 ರೂಪಾಯಿ ಹೋಗ್ತತ್ರಿ, ನಾವು ಬೆಳಗ್ಗೆ ಕೆಲ್ಸಕ್ಕೆ ಬಂದ್ವಿ ಅಂದ್ರೆ ನಮಗೆ ಅಲ್ಲೇ 200-300 ರೂಪಾಯಿ ದುಡ್ಡು ಬಂದ್ಬಿಡುತ್ತೆ ಅನ್ನೋರು. ಬೆಳಗಿನ ಕೆಲಸನೂ ಮಾಡಿಕೊಂಡು ಸೊಪ್ಪುಗಳನ್ನು ಮಾರಾಟ ಮಾಡಿಕೊಂಡು ದುಡ್ಡು ಆಯಿತು, ಕೆಲಸನೂ ಆಯಿತು. ಮತ್ತು ಅವರು ಒಂದು ಒಳ್ಳೆ ಮಾಡೆಲ್ ಮಾಡಿದ್ದಾರೆ. ಈಗ ಲೇಬರ್ ಕಮ್ಮಿ ಇದ್ರೆ ಏನು ಮಾಡ್ಕೋಬೇಕು, ಕಳೆ ಬಂದರೆ ಏನು ಮಾಡಬೇಕು, ಕೈ ಕಳೆ ಬಂದರೆ ಹೇಗೆ ಮಾಡಬೇಕು, ವೈವಿಧ್ಯವಾದ ಬೆಳೆಗಳನ್ನು ಅಕಾಮಿಡೇಟ್ ಮಾಡೋ ಮುಖಾಂತರ ನ್ಯಾಚುರಲ್ ಆಗಿ ಕಳೆ ಹೇಗಿದ್ದು ಮಾಡಬೇಕು, ಒಂದು ಬೆಳೆ ಇನ್ನೊಂದು ಬೆಳೆಗೆ ಪೂರಕವಾಗಿರೋಂಗೆ ಯಾವ ರೀತಿ ಇದ್ರ ಮೇಲೆ ಅವ್ರು ಭಾರಿ ಸಂಶೋಧನೆ ಮಾಡಿ ಅದರಲ್ಲೇ ಅನುಷ್ಠಾನ ಮಾಡ್ತಾರೆ. ಒಬ್ಬ ಇಬ್ಬ ರೈತಲ್ಲ, 9,000 ರೈತರು. ಅವರಿಗೆ ಈ ಭಾಗಕ್ಕೆ ಬರಬೇಕಂತ ಆಸೆ ಇದೆ. ನಾವು ಗುರುಗಳಲ್ಲಿ ಒಂದು ಮನವಿ ಏನಂತಂದರೆ, ಅವ್ರನ್ನ ಏನಾದ್ರೂ ಒಂದು ಯಾವ್ದಾದ್ರು ಒಂದು ಪ್ರಾಜೆಕ್ಟೋ ಅಥವಾ ಯಾವ್ದಾದ್ರು ರೀತಿನಲ್ಲಿ ಅವ್ರು ಯಾರಾದರೂ ಒಬ್ಬ ಸಿಬ್ಬಂದಿ ಇಲ್ಲಿಗೆ ಹಾಕ್ಕೊಟ್ರೆ ಅವ್ರಿಗೆ ತುಂಬ ಆಸಕ್ತಿ ಇದೆ. ಆಮೇಲೆ ರೈತರ ಜೊತೆಗೆ ಅವ್ರು ಹೆಣ್ಮೆ ಕೈ ಹಾಕಿ ಕೆಲಸ ಮಾಡುವಂಥ ಒಳ್ಳೊಳ್ಳೆ ಕಾರ್ಯಕರ್ತರಿದ್ದಾರೆ ಅಲ್ಲಿ. ಆಮೇಲೆ ನಮ್ಮ ಮಠ ಇದೆ, ಸುತ್ತಮುತ್ತ ಹಳ್ಳಿ ಇದೆ, ಅವ್ರನ್ನ ಅಕಾಮಿಡೇಟ್ ಮಾಡೋದು ನಮಗೇನಂತ ಕಷ್ಟ ಆಗ್ಲಿಕ್ಕಿಲ್ಲ ಅನ್ಸುತ್ತೆ.
ನಾವು ಅದು ಮುಂದೆ ವರ್ಕೌಟ್ ಮಾಡುವ ಇದ್ರೊಟ್ಟಿಗೆ.
ಅದು ಒಂದನ್ನು ಮಾಡಿ ಒಂದು ಮಾಡೆಲ್ಲು. ಎರಡನೇದು, ನಾವು ನಾಟಕೋತ್ಸವದಲ್ಲಿ ವಿಶ್ವೇಶ್ವರ ಸಜ್ಜನ್ ಅನ್ನೋರನ್ನ ಕರೆದಿದ್ವಿ. ಅವ್ರದ್ದು ಅವರಿಗೆ ಸಮಯ ಹೆಚ್ಚು ಸಿಗಲಿಲ್ಲ ಅದು.
ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿ ಇವತ್ತು ವ್ಯವಸಾಯ ಮಾಡ್ತಾ ಇದ್ದಾರೆ ಅಂದರೆ, ಅವರು ಬರೀ ಮರ ಆಧಾರಿತ ಕೃಷಿಯನ್ನು ಮಾತ್ರ ಮಾಡ್ತಾರೆ. ಎಲ್ಲ ಥರದ ಹಣ್ಣುಗಳನ್ನು, ಈ ಬೆಲ್ಲದ ಹಣ್ಣಿನಲ್ಲಿ ಅವರು ವೈವಿಧ್ಯವಾಗಿರೋ ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಬೇಲದ ಹಣ್ಣಿನ ಜೊತೆಗೆ ಏನು ಹಲಸು ಮಾಡಿದ್ದಾರೆ, ಆಮೇಲೆ ಬೆಟ್ಟದ ನೆಲ್ಲಿ ಮಾಡಿದ್ದಾರೆ. ಈ ಥರ 3 ಎಕರೆನಲ್ಲಿ ಒಂದು 30ರಿಂದ 40 ಹಣ್ಣಿನ ವೆರೈಟಿಗಳನ್ನು ಮಾಡಿದ್ದಾರೆ. ಅವ್ರು ನನಗೆ ಯಾವಾಗಲೂ ಹೇಳ್ತಾರೆ, ನೋಡಿ ಕಾಶ್ಮೀರದಿಂದ ಸೇಬು ನಮ್ಮ ಬಳ್ಳಾರಿಗೆ ಬರುತ್ತೆ ಅಂದಮೇಲೆ ನಮ್ಮ ಬಳ್ಳಾರಿದ ಬೇಲ ನಾವು ಯಾಕೆ ಅಲ್ಲಿ ಕಳಿಸ್ಬಾರ್ದು? ಈ ತರಹ ಅವ್ರು ರೈತರವರು. ಆಮೇಲೆ ಬಹಳ ಅದ್ಭುತವಾಗಿ ಯೋಚನೆಯನ್ನು ಮಾಡ್ತಾರೆ, ಅನುಷ್ಠಾನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಸಾಹಸ ಏನು ಮಾಡಿದ್ದಾರೆ ಅಂದರೆ, ಅವ್ರ ಊರಿನಲ್ಲಿ 30 ಜನಕ್ಕೆ ಅವರೇ ಕೆಲಸ ಕೊಟ್ಟು ಒಂದು ಹೋಟೆಲ್ ಉದ್ಯಮ ಮಾಡಿದ್ದಾರೆ. ಮತ್ತು ಏನು ಈ ಹಣ್ಣುಗಳನ್ನು ಬೆಳಿತಾರ ಅವುಗಳನ್ನು ಮೌಲ್ಯವರ್ಧನೆ ಮಾಡಿ ಹಣ್ಣನ್ನು ಮಾರಾಟ ಮಾಡ್ತಾರೆ, ಅದರ ಪ್ರಾಡಕ್ಟನ್ನು ಮಾರುಕಟ್ಟೆ ಮಾಡ್ತಾರೆ. ಒಂದು ಹೈವೇ ಮೇಲೆ ಒಂದು ಹೋಟೆಲ್ ಮಾಡ್ಕೊಂಡಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಈಗ ಅವರು ಸಾಕಷ್ಟು ಬೆಳೆದಿದ್ದಾರೆ. ರಾಜ್ಯಾದ್ಯಂತ ಯಾರೇ ಸಂಘ ಸಂಸ್ಥೆಗಳು ಮಠಮಾನ್ಯಗಳು ಕರೆದ್ರೆ ಹೋಗಿ ಅವರ ಅನುಭವವನ್ನು ಹೇಳಿಕೊಟ್ಟು ರೈತರಲ್ಲಿ ಒಂದು ಆ ಅಧ್ಯಯನಶೀಲತೆ, ಪ್ರಯೋಗಶೀಲತೆಯನ್ನು ಅವರು ಕಲಿಸ್ತಾ ಇದ್ದಾರೆ. ಹಾಗಾಗಿ ಅವ್ರು ಏನು ಹೇಳ್ತಾರೆ ಅಂದರೆ, ಮಳೆ ಕಮ್ಮಿ ಇದೆ ಅಂತಂದ್ರೆ ಹೌದೌದು, ಅಂದರೆ ಮಳೆ ಕಮ್ಮಿ ಇರೋದ್ರಿಂದನೇ ಇಲ್ಲಿ ಏನೋ ಒಂದು ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಅರ್ಥ ಅಂತ ಹೇಳ್ತಾರೆ ಅವರು. ಆ ರೀತಿಯಲ್ಲಿ ಯೋಚನೆ ಮಾಡುವ ಯುವ ರೈತರನ್ನ ನಾವು ತಯಾರು ಮಾಡಲಿಕ್ಕೆ ಅಂಥವ್ರನ್ನು ನಾವು ಕರ್ಕೊಂಡು ಬಂದಿದ್ದೀವಿ. ಮುಂದೂ ಅವ್ರನ್ನ ಪಿರಿಯಾಡಿಕಲ್ಲ ಕರ್ಕೊಂಡ್ ಬರ್ತೀವಿ. ಈ ಮುಂದಿನ ತಿಂಗಳು ಈ ತಿಂಗಳು 23ಕ್ಕೆ ಚೌಳಿಯೂರದಲ್ಲಿ ಒಂದು ಜಾತ್ರೆ ಇದೆ.
ಮಹೇಶ್ವರನ ಜಾತ್ರೆಯಲ್ಲಿ ಬರ್ತಾ ಇದ್ದಾರೆ.
ನಾವೊಂದು ಸೋಮಶೇಖರ್ ಸರಿಗೆ ಹೇಳಿದ್ವಿ. ಈಗ ಅವ್ರೇನು ಮಾಡಿದ್ದಾರೆ ಅಂದರೆ, ಜಾತ್ರೆ ಜೊತೆಗೆ ಅಂಥ ಸಾಧಕ ರೈತರನ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ. ಅವ್ರು ಬಂದು 1 ಗಂಟೆ ಕಾಲ ಉಪನ್ಯಾಸ ಕೊಡ್ತಾರೆ. ಸೊ ಈ ಥರದ ಒಂದು ಇದನ್ನ ಇಲ್ಲಿ ಮಾಡಬೇಕು ಅಂದ್ಕೊಂಡಿದ್ವಿ. ಅದು ಒಂದು. ನಂತರ ನಾವು ಟಿಪ್ಟೂರ್ನಲ್ಲಿ ಒಂದು ಸಂಸ್ಥೆಯವರು, ಈ ಸತ್ಯಸಾಯಿ ಸಂಸ್ಥೆಯವರು ಒಂದು ಸುಮಾರು ಒಂದು 5,000 ಟನ್ನು ರಾಗಿ ಬೇಕು, ಸಾವಯವದಲ್ಲಿ ಬೆಳೆದು ಕೊಡೋ ಅಂಥವ್ರು ಯಾರು ಇದ್ರೆ ನಾವು ತಗೊಳ್ತೀವಿ ಅಂತ ಹೇಳಿದ್ರು. ನಮ್ಮ ಸಾವಯವ ಕೃಷಿ ಪರಿವಾರದಲ್ಲಿ ನಾವು ರಾಗಿ ಮೇಲೆ ಹೆಚ್ಚೇನು ಕಾನ್ಸಂಟ್ರೇಟ್ ಮಾಡಿರಲಿಲ್ಲ. ಆಗ ತಿಪಟೂರು ತಾಲೂಕಿನಲ್ಲಿ ಕೆಲ ರೈತರು ನಮ್ಮ ಭಾಗದಲ್ಲಿ ನೀವು ಬಂದು ನೋಡಿ ಅಂತ ಕರೆದಿದ್ರು. ಅಲ್ಲಿ ನಾವು ಅಧ್ಯಯನಕ್ಕೆ ಅಂತ ಹೋಗಿದ್ವಿ. ಅಲ್ಲಿ ಹೋಗಿ ನೋಡಿದರೆ ಅವ್ರಿಗೆ ಗೊತ್ತಿಲ್ಲ, ಬಟ್ ಅವ್ರು ಮಾಡ್ತಾ ಇರೋದು ಸಂಪೂರ್ಣ ಸಾವಯವ. ಅವ್ರು ಇಡೀ ಆ ಭಾಗದಲ್ಲಿದ್ದಂಥ ಅಷ್ಟು ರಾಗಿಯನ್ನು 40 ರೂಪಾಯಿ, ಹೊರಗಡೆ ಮಾರ್ಕೆಟಲ್ಲಿ ಒಂದು 30-32 ರೂಪಾಯಿ ಇತ್ತು. ಆಗ 40 ರೂಪಾಯಿಗೆ ಸತ್ಯಸಾಯಿ ಸಂಸ್ಥೆಯವರು ಸಂಪೂರ್ಣವಾಗಿ ಆ ರಾಗಿಯನ್ನು ತಗೊಂಡಿದ್ರು. ಆ ಭಾಗದ ರೈತರಿಗೆ ಇನ್ನೂ ಏನು ಯಾವ ರೀತಿ ಹೆಚ್ಚು ಇಳುವರಿಯನ್ನು ಪಡಿಬೋದು ಅಂತೇಳಿ ಮಾಲೂರು, ಕೋಲಾರದ ಮಾಲೂರಿನ ಒಬ್ಬರು ವೆಂಕಟೇಶಪ್ಪನ ರೈತರನ್ನು ಕರ್ಕೊಂಬಂದಿದ್ರು. ಆ ರೈತರು ಎಷ್ಟು ಒಂದು 15-20 ವರ್ಷ ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ, ಕೆಲವು ಪ್ರಯೋಗಗಳನ್ನು ಮಾಡಿ ಗುಳಿರಾಗಿ ಪದ್ಧತಿನಲ್ಲಿ ಒಂದು ಎಕರೆಗೆ 43 ಕ್ವಿಂಟಾಲನ್ನು ಅವರು ಬೆಳೆದು ತೋರಿಸಿದ್ದಾರೆ. 43 ಕ್ವಿಂಟಾಲ್.
ಈಗ ನೀವು ಹೇಳಿದ್ರೆ 8-10 ಕ್ವಿಂಟಲ್ ಅಂದರೆ, ಆಮೇಲೆ ಒಬ್ರು ಯಾರೋ ಒಬ್ರು ನಾವು 20 ಕ್ವಿಂಟಲ್ ಬೆಳೀತಾ ಇದೀವಿ ಅಂತ ಹೇಳಿದ್ರಿ ಅಲ್ವಾ? ಅವ್ರು ನೋಡಿ ಮಾಲೂರಿನಲ್ಲಿ ಅವರು ಬಿಳಿರಾಗಿ ಪದ್ಧತಿನಲ್ಲಿ 43 ಕ್ವಿಂಟಲ್ ಬೆಳೆದ. ನಾವು ಹೀಗೆ ಮಾತಾಡ್ತಾ ಇರುವಾಗ ಅಂದ್ರು ಅದು ಎಷ್ಟು ಬರುತ್ತೋ ಗೊತ್ತಿಲ್ಲ, ಬಟ್ ನನಗೆ 43 ಕ್ವಿಂಟಲ್ ಬಂದಿದ್ದು, ಇನ್ನೂ ಜಾಸ್ತಿ ಬರ್ಬೋದೇನೋ ಅಂತಂದ್ರು. ಅಂದರೆ ಈ ಥರ ಎಲ್ಲ ವಿಷಯಗಳಿದೆ. ನೀವು ರಾಗಿ ಇದು ಬೇಕಿದ್ರೆ ಎಕ್ಸ್ಕ್ಲೂಸಿವ್ ಆಗಿ ಅವರ ಅನುಭವಗಳನ್ನು ಬೇಕಿದ್ರೆ ಇಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಒಮ್ಮೆ ಬೇಕಿದ್ರೆ ಇಲ್ಲಿಗೂ ಅವರನ್ನು ಕರೆಸ್ಬೋದು. ಅದು ಒಂದನ್ನು ಮಾಡಲಿಕ್ಕೆ ಅವಕಾಶ ಇದೆ. ಆ ಜೊತೆಗೆ ನಮ್ಮ ಒಂದು ಇನ್ನೂ ಒಂದು ಆಸೆ ಅಂತಂದರೆ, ಈಗ ನೋಡಿ ಪಶುಪಾಲನೆಯಲ್ಲಿ 2-3 ಮಾದರಿಗಳಿದೆ. ಒಂದು ನಾಟಿ ಹಸುಗಳನ್ನ ಸಾಕೊಂಡು ಸಗಣಿ ಗಂಜಳವನ್ನು ಕೃಷಿ ಬಳಕೆ ಮಾಡಿಕೊಂಡು, ಈಗ ನಮ್ಮ ಇವರು ಚಂದ್ರಶೇಖರ್ ಸರು ಭಾಳ ಅದ್ಭುತವಾಗಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಅವರ ಭೂಮಿ ಫಲವತ್ತತೆ ಈಗ ಆಲ್ಮೋಸ್ಟ್ ಅವ್ರ ಕಾರ್ಬನ್ ಲೆವೆಲ್ 4% ಬಂದಿದೆ ಅನ್ನೋ ಕಾಣುತ್ತೆ ನೋಡಿ, 3.5.
3.5,
ನೋಡಿ, ನಾವು ಯಾವಾಗಲೂ ಒಂದು ಭೂಮಿಯನ್ನು ಅದರ ಯೋಗ್ಯತೆಯನ್ನು ಹೇಗೆ ಅಳಿತೀವಿ ಅಂದರೆ ಅದರಲ್ಲಿ ಸಾವಯವ ಇಂಗಾಲ ಎಷ್ಟಿದೆ ಅನ್ನೋದ್ರ ಮೇಲೆ ನಾವು ಅಳೆಯೋದು ಗೊತ್ತಿರ್ತದೆ ಸಾಮಾನ್ಯ ರೈತರಿಗೆ. ಅವರು ಪ್ರಾರಂಭ ಮಾಡಿದ ಮೋಸ್ಟ್ಲಿ 1% ಇತ್ತೋ ಏನೋ,
0.04,
0.04 ಇದ್ದಂತಹ ಕಾರ್ಬನ್ ಲೆವೆಲನ್ನು ಇವತ್ತು ಎಷ್ಟು ಸರ್?
3.5.
3.5%ಗೆ ತಂದಿದ್ದಾರೆ. ಅದನ್ನು ಅವರು ಇನ್ನು 1% ಜಾಸ್ತಿ ಮಾಡಿದರೆ ಅಥವಾ ಅರ್ಧ ಪರ್ಸೆಂಟ್ ಜಾಸ್ತಿ ಮಾಡಿದರೆ ಮೋಸ್ಟ್ಲಿ ಅವರ ಇಡೀ ಕ್ಷೇತ್ರಕ್ಕೆ ಬೋರಿನ ಅಗತ್ಯನೇ ಇರಲ್ಲ ಅಂತ ಕಾಣುತ್ತೆ. ಆ ಮಟ್ಟ ಅಂದರೆ ಅದೊಂದು ಕಾಡಾದಂಗಾಗುತ್ತೆ. ಬರುವಂಥ ಮಳೆನಲ್ಲೇ ಅವರೆಲ್ಲ ಬೆಳೆಗಳು ಮ್ಯಾನೇಜ್ ಆಗುವ ಮಟ್ಟಕ್ಕೆ ಅವರು ಭೂಮಿಯನ್ನು ತಂದಿದ್ದಾರೆ. ಸೊ ಅವರ ಅನುಭವಗಳನ್ನು ಉಪಯೋಗಿಸ್ಕೊಂಡು ಈ ಭಾಗದಲ್ಲಿರುವಂತಹ ಅಡಿಕೆ ತೆಂಗುಗಳಿಗೆ ಉಪಬೆಳೆಗಳನ್ನು ಮಾಡಿ ನಾವು ಸದೃಢ ಮಾಡಬಹುದಾ ಅನ್ನೋದು ಒಂದು ಆಲೋಚನೆ. ಜೊತೆಗೆ ತರಕಾರಿ, ನೀವು ಕಾಳುಗಳು, ಧಾನ್ಯಗಳನ್ನು ಬೆಳೆಯುವಂಥವ್ರು ಇಕ್ರಾ ಮಾದರಿಯ ಮಾಡೆಗಳನ್ನು ಬಳಕೆ ಮಾಡಿ ಅದನ್ನು ಸಸ್ಟೈನ್ ಮಾಡ್ಬೋದಾ ಅಂತ. ಆಮೇಲೆ ಇನ್ನೂ ಒಂದು, ಈಗ ಮಠದಲ್ಲಿ ನಾವು ಒಂದು ಯೋಚನೆ ಮಾಡಿದ್ವಿ. ಗುರುಗಳನ್ನು ಮೊನ್ನೆ ಒಂದು ಕಮರ್ಷಿಯಲ್ ಡೈರಿ ಫಾರ್ಮಿಗೆ ಕರ್ಕೊಂಡು ಹೋಗಿದ್ವಿ. ಸಾವಯವ ಹಾಲು ಉತ್ಪಾದನಾ ಘಟಕ ಇಲ್ಲಿ ಹೊಸದುರ್ಗದಲ್ಲಿ ಒಂದು ಬ್ರಾಂಚ್ ಇತ್ತು ಅವ್ರು, ಹೆಗ್ಗೆರೆನಲ್ಲಿ ಒಂದು ಬ್ರಾಂಚ್ ಇತ್ತು ಅವ್ರದ್ದು, ಅದು ಈಗ ನಡೀತಾ ಇಲ್ಲ. ಏನಂತಂದ್ರೆ ಅವರು ತುಂಬ ಹೈಜಿನಿಕ್ ಆಗಿ ಅದೊಂದು ಸಾವಯವ ಹಾಲನ್ನು ಉತ್ಪತ್ತಿ ಮಾಡುವಂಥ ಸಂಸ್ಥೆ. ಅದ್ರ ಸಂಸ್ಥೆಯ ಮುಖ್ಯಸ್ಥ ಎಲ್ಲರೂ ವಿದ್ಯಾವಂತರು. ಅದರಲ್ಲಿ ಒಂದು 17-18 ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಸೇರಿಕೊಂಡು ಭಾರತದಲ್ಲಿ ಯಾಕೆ ಯಾವಾಗಲೂ ಹೈನುಗಾರಿಕೆ ಲಾಸು ಇದು ಆಗೋದಿಲ್ಲ ಅಂತಾರೆ, ನಾವು ಮಾಡ್ಬೇಕಿದನ್ನ ಅಂತ ಹೇಳಿ ಅವರು ಪ್ರಯತ್ನ ಮಾಡಿ ಒಂದು ತಂಡ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದು 5-5 ಲಕ್ಷ ದುಡ್ಡು ಹಾಕೊಂಡು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿ ಮೊದಲನೇ ಸರಿ ಸೋಲ್ತಾರೆ, ಎರಡನೇ ಸರಿ ಸೋಲ್ತಾರೆ, 6 ಸರಿ ಸೋಲ್ತಾರೆ. 6 ಸರಿನೂ ಅವರು ಬ್ಯಾಂಕಿನ ಕಂತು ಕಟ್ಟಕ್ಕಾಗಲ್ಲ, ಬ್ಯಾಂಕ್ರಪ್ಟ್ ಆಗ್ತಾರೆ. ಕೊನೆಗೆ ಅವರೊಂದು ಮೀಟಿಂಗ್ ಮಾಡ್ಬಿಟ್ಟು ಇಲ್ಲ ಆಗಲ್ಲ, ನಮ್ಮ ರೈತರು ಹೇಳೋದೇ ಕರೆಕ್ಟ್, ಇದನ್ನ ಆಗಲ್ಲ ಅಂದಾಗ ಇನ್ನು ಕೆಲವು ಸಾಫ್ಟ್ವೇರ್ ಇಂಜಿನಿಯರ್ಸು ಇಲ್ಲ ನಿಮಗೆ ಬೇಕಾಗಿರೋಷ್ಟು ಬಡ್ಜೆಟ್ ನಾವು ಹೊಂದಿಸ್ಕೊಡ್ತೀವಿ, ನೀವು ಮಾಡಿ ಅಂತಾರೆ.
ನಾವು ನಾಟಕೋತ್ಸವದಲ್ಲಿ ಆ ಸಂಸ್ಥೆಯವ್ರನ್ನೂ ಕರೆದಿದ್ವಿ.
ಬರಲಿಲ್ಲ.
7ನೇ ಸರಿಗೆ ಅವ್ರು ಮತ್ತೆ ಮುನ್ನುಗ್ತಾರೆ. ಇವತ್ತು ಯಾವ ಹಂತಕ್ಕೆ ಬಂದಿದ್ದಾರೆ ಅಂತಂದ್ರೆ 400 ಕೋಟಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಬಹುತೇಕ ತಿಪ್ಟೂರ್ನಲ್ಲಿ ಅವರ ಇರುವಂಥ ಡೈರಿ ಫಾರಮಿನ ವಾತಾವರಣ, ಅಲ್ಲಿ ಮಳೆಗಳಿಗೂ ಹೊಸದುರ್ಗಕ್ಕೂ ಏನಂತ ವ್ಯತ್ಯಾಸ ಇಲ್ಲ ಅಂತ ಅನ್ಕೊಳ್ತೀನಿ.
ಸೇಮ್.
ಈ ಅಲ್ಲೂ ಒಂದು 400 ಮಿಲಿಮೀಟರ್ ಮಳೆ ಬೀಳುತ್ತೆ, ಇಲ್ಲೂ 400 ಮಿಲಿಮೀಟ್ರು. ಇಲ್ಲೂ ತೆಂಗಿನ ಗಿಡಗಳಿದಾವೆ, ಇಲ್ಲಿ ತೆಂಗಿನ ಗಿಡಗಳು ನೀವು ಹೇಳ್ದಂಗೆ 50, 30, 40 ಹಿಂಗೆ ಅಲ್ಲೂ ಅದೇ ಸಮಸ್ಯೆನೆ. ಇಷ್ಟೆಲ್ಲ ಇದ್ರೂ ಕೂಡ ಅವರು ವೈಜ್ಞಾನಿಕವಾಗಿ ಹೇಗೆ ಮಾಡಿದರು ಅದನ್ನ, ಯಾಕೆ ರೈತ, ಯಾಕೆ ಯಂಗ್ಸ್ಟರ್ಸ್ ಯಾಕೆ ಪಶುಪಾಲನೆಗೆ ಬರಲ್ಲ? ಆದ್ಯತೆ ಆಯಿತು, ನಾನು BSc ಮಾಡಿದ್ದೀನಿ, ನಾನು BSc agriculture ಮಾಡಿ ಇಂಜಿನಿಯರಿಂಗ್ ಮಾಡಿದ್ದೀನಿ, ನಾನು ಹೈನುಗಾರಿಕೆ ಮಾಡಿದ್ದೀನಿ, ಯಾಕೆ ಬರಲ್ಲ ಅಂದರೆ ಅದು ಸಕ್ಸಸ್ ಆಗುತ್ತೆ. ಯಾಕೆ ಸಕ್ಸಸ್ ಆಗಲ್ಲ ಅಂತ ಅವರು 10-12 ವರ್ಷ ಪಟ್ಟಿ ಮಾಡಿದ್ದಾರೆ, ಯಾಕೆ ಇದು ಫೇಲ್ಯೂರ್ ಆಗುತ್ತೆ ಅಂತ. ಪ್ರತಿಯೊಂದು ಸಮಸ್ಯೆನೂ ಇದನ್ನ ಮಾಡಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕಂಡುಕೊಂಡಾರೆ. ಮೇವು ಮೊದಲನೇದೇ, ಮೇವು ಬೆಳೆಯೋದು ಕಷ್ಟ, ಯಾಕೆ ಬೆಳೆಯೋಕ್ಕಾಗಲ್ಲ? ಮುಂಗಾರಿನಲ್ಲಿ ಬೆಳೆಯೋಣ ಟ್ರೈ ಮಾಡಿದ್ದಾರೆ. ಮುಂಗಾರಿನಲ್ಲಿ ಬಂದದ್ದನ್ನು ಸಂರಕ್ಷಣೆ ಹೇಗೆ ಮಾಡಬೇಕು, ಸೈಲೇಜ್ ಮಾಡ್ಕೊಂಡಿದ್ದಾರೆ, ರಸಮೇವು ಮಾಡ್ಕೊಂಡಿದ್ದಾರೆ. ಒಂದು ಫಾರ್ಮ್ ಉದಾಹರಣೆಗೆ ಒಂದು 50 ಆಕಳು ಕಟ್ಟಿದ್ದಾರೆ ಅಂದರೆ ಒಂದು ವರ್ಷಕ್ಕೆ ಎಷ್ಟು ಮೇವು ಬೇಕು ಅಷ್ಟನ್ನೂ ಕೂಡ ಪೂರೈಕೆ ಮಾಡಲಿಕ್ಕೆ ಎಷ್ಟು ಹಸಿಮೇವು ಇರಬೇಕು. ಹಸಿಮೇವು ಯಾವಾಗಲೂ ಬೆಳೆಯೋಕ್ಕಾಗಲ್ಲ. ಅವ್ರೇನು ಮಾಡ್ತಾರೆ, ಮಳೆಗಾಲದಲ್ಲಿ ಮಾತ್ರ ಮಾಡ್ತಾರೆ, ಬೇಸಿಗೆ ಕಾಲ ಬಂದಾಗ ಒಣಮೇವು ಮಾಡ್ಕೋತಾರೆ, ಆಮೇಲೆ ಹೆಚ್ಚುವರಿ ಇದ್ದಂಥದನ್ನ ರಸಮೇವು ಮಾಡ್ಕೋತಾರೆ. ಹೀಗೆ ಒಂದೊಂದು ಸಮಸ್ಯೆಯನ್ನು ಅಡ್ರೆಸ್ ಮಾಡಿದ್ದಾರೆ. ಲೇಬರು ಸಗಣಿ ತೆಗೆಯೋರು ಇರಲ್ಲ, ಮೆಕನೈಸ್ ಮಾಡಿದ್ದಾರೆ. ಡಿಸೀಸಸ್ಸು, ರೋಗ ಯಾಕೆ ಬರುತ್ತೆ, ನಮ್ಮ ಸ್ಟ್ರಕ್ಚರ್ ಸರಿ ಇಲ್ಲ, ನಮ್ಮದು ಸಗಣಿ ಗಂಜಲ ವಿಲೇವಾರಿ ಮಾಡೋಕ್ಕಾಗಲ್ಲ. ಈಗ ನೋಡಿ ಹಳ್ಳಿಗಳಲ್ಲಿ ಬಂದರೆ ಲಕ್ಷ ಲಕ್ಷ ನೊಣಗಳು, ಸೊಳ್ಳೆಗಳು ಗಮನಿಸಿದಿರಿ ನೀವು. ನಮ್ಮನೆ ತಿಪ್ಪೆ ಪಕ್ಕದ ಮನೆಯವ್ರ ದೇವ್ರ ಮನೆ ಎದುರಿಗೆ, ಅವ್ರ ಮನೆ ತಿಪ್ಪೆ ಇವ್ರ ಮನೆ ನಡುಮನೆ. ಈಗ ಹಳ್ಳಿಗಳಲ್ಲಿ ಇರೋದು ಹಾಗೆ. ಮಳೆ ಬಂತು ಅಂದರೆ ಮಳೆ ನೀರು ಪೂರ್ತಿ ತಿಪ್ಪೆಗಳಲ್ಲಿ ಹರ್ಕೊಂಡು ಚರಂಡಿಗಳಲ್ಲಿ ಹರ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ನಮ್ಮಲ್ಲಿ ಸಗಣಿ ಗಂಜಳವನ್ನು ವಿಲೇವಾರಿ ಮಾಡಲಿಕ್ಕೆ ನಮಗೆ ಇವತ್ತಿನವರೆಗೂ ವೈಜ್ಞಾನಿಕವಾಗಿ ರೈತರಿಗೆ ನಾವು ಕಲಿಸಿಲ್ಲ ಅಲ್ವಾ? ಬಟ್ ಅವ್ರು ಮಾಡಿದ್ದಾರೆ. ನಾವು 50-100 ಆಕಳಿರುವಂಥ ಫಾರಮ್ಗಳಲ್ಲೂ ಕೂಡ ಒಂದೇ ಒಂದು ನೊಣ ಸೊಳ್ಳೆದು ಇಲ್ಲದೆ ಮ್ಯಾನೇಜ್ ಮಾಡಿದ್ದಾರೆ ಅವರು. ಆಮೇಲೆ ಸಗಣಿ ಗಂಜಳ ಬಂದಂಥದ್ದು ಅಷ್ಟನ್ನು ಕೂಡ ಲಿಕ್ವಿಫೈ ಮಾಡಿ ಅದನ್ನು ಗೋಬರ್ ಗ್ಯಾಸ್ ಮಾಡಿಕೊಂಡು ಬರೋ ಸ್ಲರಿಯನ್ನು ತೋಟಗಳಿಗೆ ಪಂಪ್ ಮಾಡಿಸಿದ್ದಾರೆ, ತರಕಾರಿ ಯೂನಿಟ್ಗಳಿಗೆ ಪಂಪ್ ಮಾಡಿಸಿ, ಎಲ್ಲೂ ಕೈಯಲ್ಲಿ ಮುಟ್ಟಿಲ್ಲ ಸಗಣಿನವರು. ಅಡ್ವಾನ್ಸ್ ಆಗಿ ಮಾಡಿ ಅವರ ಭೂಮಿ ಫಲವತ್ತತೆ ಜಾಸ್ತಿ ಮಾಡಿಸಿದ್ದಾರೆ. ಆ ಭಾಗದ ಒಬ್ಬ ರೈತರನ್ನ ನಾವು ಕರೆಸಿದ್ವಿ ಮೊನ್ನೆ ನಮ್ಮ ನಾಟಕೋತ್ಸವದಲ್ಲಿ ಕರೆಸಿ, ಸಿದ್ದೇಶ್ ಅಂತ ಹೇಳಿ ಅವ್ರಿಗೆ ಸನ್ಮಾನ ಮಾಡಿದರು.
ಸನ್ಮಾನ ಆಯ್ತು.
ಗುರುಗಳಿಂದ ಸನ್ಮಾನ ಆಯಿತು ಅವರಿಗೆ. ಅವ್ರು ಹೇಳಿದರು, ಪ್ರತಿ ತಿಂಗಳು 1.5 ಲಕ್ಷ ರೂಪಾಯಿ ಹಣ ಬರೀ ಡೈರಿ ಯೂನಿಟಿಂದ ಬರುತ್ತೆ, ಮತ್ತೆ ತೋಟ ಬೇರೆ. ಆಮೇಲೆ ಅವರು ಆಮೇಲೆ ಸಗಣಿ ಗಂಜಲ ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅಂದ್ರೆ ನೋಡಿ, ಒಂದು